ಸ್ಟಾಫ್ಸ್ ಎಲ್ಲನೂ ಟ್ರೀಟ್ ಮಾಡಿ ಆ್ಯಂಡ್ ಮೆಷರ್ಮೆಂಟ್ ಎಲ್ಲ ತೊಗೊಂಡಿದ್ದಾರೆ. ನನ್ನ ಹತ್ರ ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದೆಲ್ಲ ಸ್ಯಾರೀಸ್ ಎಲ್ಲನೂ ಎತ್ತಿಟ್ಕೊಂಡಿದ್ದೀನಿ. ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಆ್ಯಂಡ್ ಈಗ ಟೈಮ್ ಆಗಿರೋದು ಮಧ್ಯಾಹ್ನನೇ, ಸೊ 12:30 ಆಗಿದೆ. ಈಗ ವ್ಲಾಗನ್ನು ಶುರು ಮಾಡಿದ್ದೀನಿ. And my cutie pie is ready to go out ಅಲ್ಲಮ್ಮ? ಎಸ್. ಸೊ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಲ್ವ ಯಾವ ರೀತಿ ನಮ್ಮ ವ್ಯಾಲೆಂಟೈನ್ಸ್ ಡೇಯ ನೈಟ್ ಯಾವ ರೀತಿ ಇತ್ತು ಅಂತ. ಸೊ ಸಿಕ್ಕಾಪಟ್ಟೆ ನಿಮ್ಗೆಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಆ್ಯಂಡ್ ಇವತ್ತಿನ ಡೇ ಕೂಡ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈಗ ರೆಡಿ ಆಗಿದ್ದೀವಿ. See, my Valentine is also getting ready. ಏನಿಲ್ಲ ವಿಶೇಷ. ಸೊ ಈಗ ಫಸ್ಟು ಒಂದಷ್ಟು ಸ್ಯಾರೀಸ್ ಇದೆ ನನ್ನ ಹತ್ರ, ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದೆಲ್ಲ. ಆಲ್ಮೋಸ್ಟ್ 5 to 6 ಮಂತ್ಸಿಂದನೇ ಪರ್ಚೇಸ್ ಮಾಡಿದ್ದು. ಸೊ ಅದನ್ನು ಯಾವುದನ್ನು ನಾನು ಸ್ಟಿಚಿಂಗ್ ಕೊಟ್ಟಿರಲಿಲ್ಲ, because Sunday ಒಂದು ಫಂಕ್ಷನ್ ಇದೆ, ಅಂದರೆ ಬೇಬಿ ನೇಮಿಂಗ್ ಸೆರೆಮನಿ ನನ್ನ ಫ್ರೆಂಡ್ ಮಗಳದು. ಸೊ ಹೋಗಲೇಬೇಕು. ಸೊ ಹಾಗಾಗಿ ಸ್ಯಾರೀಸ್ ಎಲ್ಲನೂ ಎತ್ತಿಟ್ಕೊಂಡಿದ್ದೀನಿ. ಸೊ ಇಷ್ಟು ಸ್ಯಾರೀಸು ಅಂದರೆ 3 ಸ್ಯಾರೀಸ್ ಇದೆ. ಆ ಅಷ್ಟು ಸ್ಯಾರೀಸನ್ನು ಸ್ಟಿಚ್ ಮಾಡೋಕೆ ಕೊಟ್ಬಿಟ್ಟು ಬರಬೇಕು. ಸೊ ಅರ್ಜೆಂಟಾಗಿ ಯಾವ ಬೋಟಿಕ್ಕು ನಮಗೆ ನಿಯರ್ ಬೈ ಗೊತ್ತಿಲ್ಲ, ಬಟ್ ಅರ್ಜೆಂಟಾಗಿ ಬೇಕಾಗಿರೋದ್ರಿಂದ ಯಾವ್ದು ಸಿಗುತ್ತೋ ನೋಡೋಣ. ನಿಯರ್ ಬೈ ಚಿಕ್ಕ ತಿರುಪತಿ ಅಥವಾ ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ಹೋಗಿ ಕೊಟ್ಬಿಟ್ಟು ಬರೋದು ಅಂತ. ಆ್ಯಂಡ್ ತೋರಿಸ್ತೀನಿ ನಿಮಗೆ ಸ್ಟಿಚ್ ಆದಮೇಲೂ ಕೂಡ ಯಾವ ರೀತಿ ಇರುತ್ತೆ ಆ್ಯಂಡ್ ಯಾವ ಡಿಸೈನ್ ಸೆಲೆಕ್ಟ್ ಮಾಡ್ತೀನಿ ಏನು ಅಂತ. Because some of designs ಬಂದು ನಾನು ಗೂಗಲಿಂದ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡೋಣ ಪಾಸಿಬಲ್ ಆದರೆ ಆ ಥರ ಸ್ಟಿಚ್ ಮಾಡಿಕೊಡ್ತಾರಾ ಅಂತ. Because ಇರೋದು ಇನ್ನೂ 2-3 ಡೇಸ್ ಅಷ್ಟೇ. ಸೊ ಅಷ್ಟರಲ್ಲಿ ನೋಡೋಣ ಯಾವ ರೀತಿ ಆಗುತ್ತೋ ಆ ಥರ ಅಂತ. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಜಸ್ಟ್ ಸ್ಟಿಚಿಂಗ್ ಹೋಗಿ ಕೊಟ್ಬಿಟ್ಟು ಏನಾದರೂ ತಿನ್ಕೊಬರೋದು ಅಂತ ಇದೆ ಪ್ಲ್ಯಾನ್, ನೋಡಬೇಕು. ಬಟ್ ಲಡ್ಡು ಸ್ಕೂಲ್ಗೆ ಹೋಗಿದ್ದಾನಲ್ವಾ, ಅವ್ನು ಬಂದಮೇಲೆ ನೈಟ್ ಔಟ್ ಹಾಗೆ ನೈಟ್ ಡಿನ್ನರ್ಗೆ ಕರ್ಕೊಂಡೋಗಿ ಅಂತ ರಾಜುಗೆ ಹೇಳಿದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಆ್ಯಂಡ್ ಬನ್ನಿ ಮತ್ತೊಂದ್ಸಲ ವಿಶ್ ಮಾಡೋಣ. Happy Valentine's Day.
Same to you. Happy Valentine's Day.
Thank you. ಬಾ ನೀನು, ಬಾ ಬಾ, ಅಲ್ಲಿ ಬರೀ ನೀರು ಬಿಡೋದೇ ಕೆಲಸ ನಿಂದು. So friends, let's start the vlog.
ಈಗಿನ ಟ್ರೆಂಡ್ ಏನಂತ ಹೇಳಿದ್ರೆ ಸ್ಯಾರಿಲೇ ಬರುವಂತಹ ಬಾರ್ಡರ್ ಸೊ ಬ್ಲೌಸಲ್ಲೂ ಕೂಡ ಇರುತ್ತೆ. ಅದೇ ಬಾರ್ಡರನ್ನಷ್ಟೇ ನಾವು ಸ್ಟಿಚ್ ಮಾಡಿ ವೇರ್ ಮಾಡೋದ್ರಿಂದ ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಅದೇ ರೀತಿ ಒಂದೇ ಸ್ಯಾರಿಗೆ ನಾನು ಅದೇ ರೀತಿ ಸ್ಟಿಚ್ ಮಾಡಿಸ್ತಾ ಇದ್ದೀನಿ. ಸೊ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ.
ಬಾ.
ಮುಗ್ಳೂರ್ ಹತ್ರ ಎಂಬ್ರಾಯ್ಡಿಂಗ್ ಮಾಡ್ತಾ ಇದ್ದ, ಟೈಲರಿಂಗ್
ಹಾಂ.
ಮುಗ್ಳೂರ್ ಹತ್ರ ಟೈಲರ್ ಅಂಗಡಿ, ಎಂಬ್ರಾಯ್ಡಿಂಗ್ ಅಂಗಡಿ.
ಕಂಪ್ಯಾರಿಟಿವ್ಲಿ ನಮ್ಮ ಬ್ಯಾಂಗ್ಳೂರಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಏರಿಯಾ ಸೈಡ್ ಏನಿದೆ ಈ ಚಿಕ್ಕ ತಿರುಪತಿ ಎಲ್ಲ ತುಂಬ ಬೋಟಿಕ್ಸ್ ಅಥವಾ ಈ ಟೈಲರಿಂಗ್ ಶಾಪ್ ಅನ್ನೋದು ತುಂಬ ಕಮ್ಮಿ. ಅದರಲ್ಲೂ ಇದ್ದಾರೆ ಅಂತ ಹೇಳಿದ್ರೆ ಆನ್ ಟೈಮ್ ಡೆಲಿವರಿ ಕೊಡೋದಿಲ್ಲ, ಮತ್ತು ಅವ್ರ ಹತ್ರ ಕರೆಕ್ಟಾಗಿ ಸ್ಟಿಚಿಂಗ್ ಕೂಡ ಪ್ರಾಪರ್ ಆಗಿರೋದಿಲ್ಲ. ಆ್ಯಂಡ್ ನಾವಂತೂ ನಾಲ್ಕೈದು ಶಾಪ್ ನೋಡಿದ್ವಿ, ಬಟ್ ನನಗಂತೂ ಪರ್ಸ್ನಲಿ ಆ ಶಾಪ್ಗಳಿಗೆ ಹೋಗಿ ಸ್ಯಾರಿನ ಸ್ಟಿಚ್ ಮಾಡೋದಕ್ಕೆ ಕೊಡೋದಕ್ಕೊಂದು ಸ್ವಲ್ಪನೂ ಇಷ್ಟ ಇರಲಿಲ್ಲ. ಲೇಟ್ ಆದರೂ ಪರವಾಗಿಲ್ಲ ಅಂತ ಆಲ್ಮೋಸ್ಟ್ 40 ಮಿನಿಟ್ಸ್ ಸರ್ಚ್ ಮಾಡಿದ್ವಿ ಟಿಲ್ 1 ಓ ಕ್ಲಾಕ್ವರೆಗೂ. ಸೊ the best ಅನ್ನೋ ಹಾಗೆ ಒಂದು ಬೊಟಿಕ್ ಸಿಕ್ತು ನಮಗೆ. ಸೊ it's Shweta boutique ಅಂತ. ಇದು ಇರೋದು ಚಿಕ್ಕ ತಿರುಪತಿಯಲ್ಲಿ. ನಿಯರ್ ಬೈ ಯಾರಾದರೂ ಈ ಒಂದು ಬ್ಲಾಗನ್ನು ನೋಡ್ತಾ ಇದ್ರೆ ನಿಮಗೂ ಕೂಡ ತುಂಬ ಬೆಸ್ಟ್ ಪ್ರೈಸ್ಗೆ ಚೆನ್ನಾಗಿ ಸ್ಟಿಚ್ ಮಾಡಬೇಕು ಅಂದರೆ do visit this place. ನಾನು ನ್ಯೂ ಶಾಪ್ ಅಂದ್ಕೊಂಡೆ, ಆಮೇಲೆ ಗೊತ್ತಾಯಿತು ಇಲ್ಲ 1 ಇಯರಿಂದ ರನ್ ಮಾಡ್ತಿದ್ದಾರೆ ಅಂತ. ತುಂಬ ಜನ ವರ್ಕರ್ಸ್ ಇದ್ದಾರೆ ಒಳಗಡೆ, ಆ್ಯಂಡ್ ತುಂಬ ಹೈಜಿನಿಕ್ ಆಗಿ ಕೂಡ ಇತ್ತು. ಅದ್ರ ಜೊತೆಗೆ ಬೇಗ ಡೆಲಿವರಿ ಕೂಡ ಕೊಡ್ತಾರೆ ಅಂತ ಹೇಳಿದ್ರು. ಆ್ಯಂಡ್ ಡಿಸೈನ್ಸ್ ಎಲ್ಲನೂ ಕೂಡ ಅವರು ಕೂಡ ಸಜೆಸ್ಟ್ ಮಾಡ್ತಾರೆ. ಪ್ರತಿಯೊಂದು ತುಂಬ ಚೆನ್ನಾಗಿತ್ತು. ಬಟ್ ನಾನಿಲ್ಲಿ ಒಂದು ಸ್ಯಾರಿ ಡಿಸೈನ್ ಅಷ್ಟೇ, I mean ಒಂದು ಸ್ಯಾರಿ ಬ್ಲೌಸ್ ಅಷ್ಟೇ ಕೊಡ್ತಿರೋದ್ರಿಂದ ಆನ್ ಟೈಮ್ ಡೆಲಿವರಿ ಕೊಡ್ತೀನಿ ಅಂತ ಹೇಳಿದ್ರು ಸ್ಯಾಟರ್ಡೆ ನನಗೆ. And with very reasonable price ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಲ್ಲಿಂದ ಹಾಗೆ ಸ್ವಲ್ಪ ಸಣ್ಣ ಪುಟ್ಟ ಶಾಪಿಂಗ್ ಇತ್ತು ಪುಟ್ಟ ಪುಟ್ಟ ಅಂಗಡಿಗಳಲ್ಲಿ. ಅದನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಲಂಚ್ ಟೈಮ್ ಕೂಡ ಆಗಿದ್ದರಿಂದ ಊಟ ಮಾಡೋದಕ್ಕೆ ಹೋದ್ವಿ.
ಸೊ ಇನ್ನೇನು ಲಂಚ್ ಟೈಮೇ ಆಯಿತು.
ಕುಡಿಸ್ಬಿಡ ಅವನ್ನ,
ಇಲ್ಲ, ಚಿಕ್ಕ ತಿರುಪತಿ ದೇವಸ್ಥಾನದಿಂದ ಒಂದು ಸ್ವಲ್ಪ ಮುಂದೆ, ಇದು ಯಾವ ರೋಡು?
ಕುಡಿಸ್ಬಿಡ ಚಂದ. ಎಟ್ಕೋಡಿ ರೋಡು, ಹೊಸಕೋಟೆ ರೋಡು.
ಹೊಸಕೋಟೆ ರೋಡು. ಸೊ ಇಲ್ಲಿ ಡಾಬಾಗೆ ಬಂದಿದ್ದೀವಿ, ಹಾಗೆ ಲಂಚ್ ಮುಗಿಸ್ಕೊಂಡು ಹೋಗೋಣ ಅಂತ.
ಇದು ಹೊಸ
ನಾನ್ ವೆಜ್ ಏನು ಕಾಟ ಕೊಡ್ತಾನೆ ನೋಡು. ಅಯ್ಯೋ ಅಯ್ಯೋ,
ಅಲ್ಲ, ಅಲ್ಲಿ ಚೇರ್ ಮೇಲೆ ಕುಡಿಸ್ಬಿಡ.
ತೀಟೆ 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 ನೀನು.
ಲಡ್ಡನ್ ಬಿಟ್ಟು ತಿಂತಾ ಇದ್ದೀರಿ.
ಯಾ, ಲಡ್ಡೂನ್ ಬಿಟ್ಟು ತಿಂತಾ ಇದೀವಿ, ಬಟ್ it's okay. ಮಗುಗೆ ಸಂಜೆ ಸಾಯಂಕಾಲ ಅವ್ನಿಗೆ ಏನು ಇಷ್ಟ ಆಗುತ್ತೋ ಅದು. ಅವ್ನಿಗೆ ಆ್ಯಕ್ಚುಲಿ ಬೇಕಾಗಿರೋದು ಚಾಕ್ಲೇಟು. ಚಾಕ್ಲೇಟು. ಕುತ್ಕೋ ಕುತ್ಕೋ. ಸೂಪರ್.
ಹೆಂಗಾಗಿದೆ ಹೇರು? The best ಗೊತ್ತಾ ನಮಗೆ ಸರ್ಚ್ ಮಾಡಿದ್ರಲ್ಲಿ. ಆಲ್ಮೋಸ್ಟ್ ನಾವು ಚಿಕ್ಕ ತಿರುಪತಿ ಪೂರ್ತಿ ರೌಂಡ್ ಹಾಕಿದ್ವಿ, ಬಟ್ the best ಅನ್ನೋ ಹಾಗೆ ಒಂದು ಒಳ್ಳೆ ಬೊಟಿಕ್ ಸಿಕ್ತು. ಸೊ ನಾನು ಯಾವುದೇ ರೀತಿ ಡಿಸೈನ್ ಹೇಳಲಿಲ್ಲ. ಆ್ಯಂಡ್ ನಿಮಗೆ ಅದು ನಾನು ಬಂದಮೇಲೆ ತೋರಿಸ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಒಂದೇ ಸ್ಯಾರಿ ಬ್ಲೌಸನ್ನು ನಾನು ಸ್ಟಿಚ್ ಮಾಡೋಕೆ ಕೊಟ್ಟಿದ್ದು. ಇನ್ನು ರೆಸ್ಟ್ ಆಫ್ ಟು ಬಂದು ಅದು ಅರ್ಜೆಂಟ್ ಇಲ್ಲ, ನೆಕ್ಸ್ಟ್ ವೀಕ್ ಬಂದು ಡಿಸೈನ್ ಹಾಗೆ ಎಲ್ಲನೂ ನಿಮಗೆ ಹೇಳ್ತೀವಿ ಅಂತ ಹೇಳಿದೆ. ಸೊ ಪರವಾಗಿಲ್ಲ ಗೊತ್ತಾ, ಇದು ಬೇಬಿ ಕುಚ್ಚು ಹಾಗೆ ಬ್ಲೌಸ್ ಸ್ಟಿಚ್ ಮಾಡಿ ಫಾಲ್ಸ್ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿಕೊಡೋದಕ್ಕೆ they have taking 850 rupee. So ತುಂಬಾ ಬೆಸ್ಟ್ ಅಂತಲೇ ಪ್ರೈಸ್ ಅಂತ ಹೇಳಿಸ್ತು, ತುಂಬಾ ಬೆಸ್ಟ್ ಅಂತ ಅನ್ನಿಸ್ತು. ಸೊ ನೋಡೋಣ ಈ ಸ್ಯಾರಿ ಹೇಗೆ ಬರುತ್ತೋ ಅಂತ ಸ್ಟಿಚಿಂಗ್ ನೋಡಿಬಿಟ್ಟು ಮತ್ತು ಎಲ್ಲ ಸ್ಯಾರಿನೂ ಅಲ್ಲೇ ಹಾಕೋದಾ ಅಂತ ಹೇಗೆ ಅಂತ. ಸುಸ್ತಾಯಿತು. ಎನಿವೇಸ್ ಲಂಚ್ ಕೂಡ ಮುಗೀತು. ಈಗೇನಿದ್ರು ಸ್ವಲ್ಪ ರೆಸ್ಟ್ ಮಾಡಬೇಕು. ಸೊ ಆಫ್ಟರ್ ನನಗೆ ಸ್ವಲ್ಪ ಟ್ಯೂಷನ್ ಕ್ಲಾಸ್ ಇದೆ. ಸೊ ಅದಾದಮೇಲೆ ಕ್ಲಾಸ್ ತೊಗೊಳ್ಳೋದಾ ಅಥವಾ ಇವತ್ತು ಆಲ್ರೆಡಿ ಹೇಳೋದಾ ನೋಡಬೇಕು. ಅದ್ರ ಜೊತೆಗೆ ಬುಡ್ಡುನೂ ಕೂಡ ಮಲಗಿಸ್ಬೇಕು. ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಚಪ್ಸಿನಂತ.
2 ಡೇಸಿಂದ ಬರೀ ನಾನ್ ವೆಜ್ಜೇ ತಿಂದು ಇಲ್ಲ, ಇವತ್ತಾದರೂ ನಾನು ಮನೇಲಿ ಡಿನ್ನರ್ಗೆ ಅಡುಗೆ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿ ಮಾಡ್ತಿರೋದು. ಅದರಲ್ಲೂ ಕೂಡ ಸೊಪ್ಪು ಸಾರು ಅಂದರೆ ಕಾಂಬಿನೇಷನ್ ಅಥವಾ ಏನಾದರೂ ಸೈಡ್ ಡಿಶ್ ಇಲ್ಲದೆ ತಿನ್ನೋದಕ್ಕೆ ಸಾಧ್ಯನೇ ಆಗಲ್ಲ. ಅದರಲ್ಲೂ ಬೇರೆ ನಂಗೆ ಗಂಟ್ಲು ನೋವು ತುಂಬ ಇದ್ದಿದ್ದರಿಂದ ನಾನು ಅಭಿಗೆ ಇನ್ಫಾರ್ಮ್ ಮಾಡಿದ್ದೆ, ಏನಾದರೂ ಸೂಪ್ ಅಥವಾ ಕಬಾಬ್ ಏನಾದರೂ ತೊಗೊಬನ್ನಿ ಅಂತ, ನನಗಲ್ಲ ಮಕ್ಕಳಿಗೆ ಅಂತ ಹೇಳಿದ್ದಕ್ಕೆ ಸರಿ ಅಂದ್ಬಿಟ್ಟು ವಿತಿನ್ ಟ್ಯೂಷನ್ ಟೈಮ್ ಅಂದರೆ ಟ್ಯೂಷನ್ ಕ್ಲಾಸ್ ಸ್ಟಾರ್ಟ್ ಮಾಡೋದೇ ನಾನು 5 o'clock ಮೇಲೆ. ಸೊ ಬಿಫೋರ್ that ಅಡುಗೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಸೊಪ್ಪೆಲ್ಲ ಬಿಡಿಸಿ ಸೊಪ್ಪು ಸಾರು ಹಾಗೆ ಅನ್ನ ಮಾಡಿದೆ. ಇನ್ನೇನು ಬುಡ್ಡು ಕೂಡ ಲಡ್ಡು ಕೂಡ ಬರ್ತಾನೆ ಸ್ಕೂಲಿಂದ, ಅವನಿಗೂ ಕೂಡ ಸ್ವಲ್ಪ ಊಟ ಮಾಡಿಸಿ ಮಕ್ಕಳನ್ನಿಬ್ಬರೂ ಬುಡ್ಡುನ ಮಲಗಿಸಿ ಹಾಗೆ ಲಡ್ಡುಗೆ ಹೋಮ್ವರ್ಕೆಲ್ಲ ಮಾಡಿಸೋಷ್ಟೊತ್ತಿಗೆ ನನ್ನ ಟೈಮ್ ಕಂಪ್ಲೀಟಾಗಿ ನನ್ನ ಈವ್ನಿಂಗ್ ರುಟೀನ್ ಒಂದು ಸ್ವಲ್ಪ 50% ಮುಗಿಯುತ್ತೆ 5 o'clock ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ the time ನಾನು ಸೊಪ್ಪು ಸಾರು ಮಾಡಬೇಕಾದ್ರೆ ಪ್ರತಿಯೊಂದು ಎಲೆನೂ ಸಣ್ಣ ಸಣ್ಣದಾಗಿ ಕಿತ್ತೋದಿಲ್ಲ. ಯಾಕಂದರೆ ಆ ಎಲೆ ಸೊಪ್ಪದೇನಿದೆಯಲ್ಲ ಕಡ್ಡಿ ಸಮೇತ ಹಾಕಿದ್ರೆ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಮ್ಮ ಹೇಳ್ತಿರ್ತಾರೆ. ಸೊ ಹಾಗಾಗಿ ನಾನು ಕ್ವಿಕ್ಕಾಗಿ ಕಡ್ಡಿ ಸಮೇತನೇ ಮುರಿದು ಸೊಪ್ಪು ಸಾರನ್ನು ಮಾಡ್ತೀನಿ, ಬರೀ ಎಲೆಗಳಷ್ಟೆಲ್ಲ ಮಾಡೋದಿಲ್ಲ. ಭಾರಿ ಖುಷಿ ಮಾರ ನನಗೆ ನನ್ನ ಹೆಂಡತಿ ಕಂಡ್ರೆ, ಕೆನ್ನೆ ಕೆಂಪು ಆಗ್ತಾನೆ ಅವಳು ಹತ್ತ ಬಂದರೆ, ಚಿನ್ನ ಬೆಳ್ಳಿ ಎಂತ ಬ್ಯಾಡ ಅವನ ಪ್ರೀತಿ ಸಿಕ್ಕರೆ, ಎಲ್ಲ ಕಷ್ಟ ಕೂಡ ಆಗ್ತಿ ಅವನು ಹತ್ರ ಬಂದರೆ, ನಿನ್ನೆಕ್ಕಿಂತ ಮಾತು ಕಮ್ಮಿ ಯಾರು ನನಗೆ ಅಡ್ಡಿಲೆ, ಹೆಂಡತಿ ಮಾತು ಕೇಳು ಗಂಡ ಸಿಕ್ಕರೆ ಸಾಕಲ್ಲೇ. ಯಾಕೆ ಈ ಸಾಂಗ್ ಹೇಳ್ತಿದ್ದೀನಿ ಗೊತ್ತಾ? ನಮ್ಮ ಮನೇಲಿ ಏನಿಲ್ಲ ಅಂದ್ರೂ ಪ್ರತಿದಿನ ಒಂದು 5ರಿಂದ 10 ಸಲ ಈ ಸಾಂಗ್ ಪ್ಲೇ ಆಗುತ್ತೆ. Because ಲಡ್ಡುಗೆ ಬುಡ್ಡುಗೆ ಸಿಕ್ಕಾಪಟ್ಟೆ ಫೇವ್ರೆಟ್ ಸಾಂಗ್ ಇದು.
ಸೊ ಅವ್ರಿಗೆ ಎಂಗೇಜಿಂಗ್ ಆಗಿಡಬೇಕು, ಅವ್ರು ನನಗೆ ತಲಹಟೆ ಮಾಡಬಾರ್ದು, ನನಗೆ ತೊಂದರೆ ಕೊಡಬಾರ್ದು ಅಂದರೆ ಈ ಸಾಂಗ್ ಹಾಕಿ ಕೂರಿಸಿರ್ತೀನಿ. ಸೊ ನೋಡಿಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಗೆ ಚಾಕ್ಲೇಟ್, ಸ್ನ್ಯಾಕ್ಸ್ ಎಲ್ಲಾದರೂ ಕೊಟ್ಟಿರ್ತೀನಿ. ಮೀನ್ವೈಲ್ ಕಾಫಿ ಅದು ಆಫ್ಟರ್ ಹೊರಗಡೆ ಕೂಡ ಎಲ್ಲ ಗುಡಿಸಿ ನೀರು ಹಾಕಿ ತುಂಬ ಕ್ವಿಕ್ಕಾಗಿ ನನ್ನ ಈವ್ನಿಂಗ್ ಟೈಮ್ ನಾನೆಲ್ಲ ಕೆಲಸ ಮಾಡ್ಕೋತೀನಿ ಅಂತಲೇ ಹೇಳ್ಬೋದು. Because ಎಲ್ಲೇ ಹೊರಗಡೆ ಹೋಗಿ ಬಂದಮೇಲೆ ಅಫ್ಕೋರ್ಸ್ ಟಯರ್ಡ್ ಇರುತ್ತೆ, ಬಟ್ ಆ ಒಂದು ಮನೆ ಕೆಲಸನೂ ಕೂಡ ಆನ್ ಟೈಮ್ ಮುಗಿಸೋದ್ರಲ್ಲಿ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ಲ, ತುಂಬಾ ರಿಲ್ಯಾಕ್ಸಿಂಗ್ ಆಗಿರುತ್ತೆ.
ಬಿಡು in heart. I love you, I love you ಬುಟ್ಟಿ.
ಹಾಗೆ ನನಗೆ ಎರಡು ಜ್ಯುವೆಲ್ರೀಸ್ ಮೀಶೋಯಿಂದ ಅವತ್ತಿನ ದಿನಾನೇ ಡೆಲಿವರಿ ಆಯಿತು. ನಾನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ.
ರಾಜು ಏನು ಮಾಡ್ತಾರೆ ಗೊತ್ತಾ? ಸೊ ನನಗೆ ಇದಿಷ್ಟ ಅಂತ ಹೇಳ್ತೀನಲ್ವ, ಏನಾದರೂ ಒಂದು ವಿಷಯ ಇದ್ದಾಗ ಅವ್ರು ಆ ಟೈಮ್ಗೆ ಇಗ್ನೋರ್ ಮಾಡ್ತಾರೆ, ಅಯ್ಯೋ ಇದಾ ಸರಿ ಓಕೆ ಅಂತ. ಬಟ್ ಅದನ್ನು ಮೈಂಡಲ್ಲಿ ಇಟ್ಕೊಂಡು ಯಾವುದಾದ್ರೂ ಒಂದು ಒಳ್ಳೆ ಸಂದರ್ಭ ಇದ್ದಾಗ ಸೊ ಅದರಲ್ಲಿ ಅದು ನನಗಿಷ್ಟ ಅಂತ ತೊಗೊಬಂದು ಕೊಡ್ತಾರೆ. That time means a lot. ಯಾಕಂದರೆ ಅದನ್ನು ಮತ್ತೆ ವಾಪಸ್ ಕೊಡೋಕ್ಕಾಗೋದಿಲ್ಲ. ಅದನ್ನ ಆವಾಗ ಇಗ್ನೋರ್ ಮಾಡಿರ್ತಾರೆ, ಇವಾಗ ಕೊಡ್ತಾರೆ ಅಂತ ಹೇಳಿದ್ರೆ ಆ ಮೂಮೆಂಟಲ್ಲೂ ಕೂಡ ಅವ್ರು ಅದನ್ನು ಗಮನ ಇಟ್ಟು ಪ್ರೀತಿಯಿಂದ ಕೇಳಿರ್ತಾರೆ. ಸೊ ಹಾಗಾಗಿ ಅದನ್ನು ನಮಗೆ ರಿಟರ್ನ್ ಬ್ಯಾಕ್ ತಂದು ಕೊಡ್ತಾರೆ ಅಂತ. ಸೊ ಫುಡ್ ವಿಷಯದಲ್ಲೂ ಅಷ್ಟೇ, ನಾನು ತುಂಬ ಫುಡ್ಡಿ ಅಂತ ರಾಜುಗೆ ಗೊತ್ತು. ಸೊ ಹಾಗಾಗಿ ಒಂದು ಕಾಯಿ ಒಬ್ಬಟ್ಟನೆ ನಿನ್ನೆನೇ ತೊಗೊಂಡು ಬಂದರು, ಬಟ್ ನಾನು ತಿನ್ನಲಿಲ್ಲ. ಸೊ ಈಗ ತಿಂತಾ ಇದ್ದೀನಿ, ವೆರಿ ಟೇಸ್ಟಿ ಆಗಿದೆ. And thank you so much baby. ನಂಗೆ ಗೊತ್ತು ನೀನು ಈ ಒಂದು ವ್ಲಾಗ್ನ ನನ್ನ ಜೊತೆನೂ ಕೂತ್ ನೋಡ್ತೀಯಾ, ಆಮೇಲೆ ನೀನು ಕೂಡ ಸಪ್ರೇಟಾಗಿ ನೋಡ್ತೀಯ ಅಂತ. Because ಅವ್ರು ಆಲ್ the time ನನ್ನ ವ್ಲಾಗ್ಸನ್ನು ಸಪ್ರೇಟಾಗಿ ಕೂಡ ಕೂತು ನೋಡ್ತಾರೆ. ಸೊ ಬುಡ್ಡು ವೆಯ್ಟ್ ಮಾಡ್ತಾ ಇದ್ದಾನೆ. ಲಡ್ಡು ಆಟಾಡಿ ಆಟಾಡಿ ಟಯರ್ಡಾಗಿ ಅವನು ಮಲಗಿದ್ದಾನೆ. ಇನ್ನೇನು ಅವ್ರ ಪಾಪ ಬರೋಷ್ಟೊತ್ತಿಗೆ ಎದ್ದೊಳ್ತಾನೆ. ಬುಡ್ಡುಮಾ, ನಮ್ಮ ಬುಡ್ಡುಗೆ ಅಷ್ಟೇ ಸ್ವೀಟ್ ಐಟಮ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ತಿನ್ನು, ಅಮೇಝಿಂಗ್. ನಿನ್ನೆ ವ್ಯಾಲೆಂಟೈನ್ಸ್ ಡೇ ಅಂತ ಬೇಗ ಬಂದೆ, ಇವತ್ತು ಇಷ್ಟು ಲೇಟು.
ಹಂಗಲ್ಲಮ್ಮ, ಇವತ್ತು ನೀನೇನು ಹೇಳ್ದಲ್ಲ ಅದಕ್ಕೆ ಲೇಟ್ ಆಯ್ತು.
ಓ, I love you.
ಸಾರಿ.
At least inform ಮಾಡ್ಬೇಕು ತಾನೆ.
ಏನು ಮಾಡಿದ್ರೆ ಏನಿದೆ ಕಿತ್ಕೋ.
ಇವಾಗ ಬಿಯರ್ಡ್ ಕಟಿಂಗ್ ಮಾಡಿಸ್ದಾ, ಮತ್ತೆ ಮೆಹಂದಿ ಹಾಕ್ಸ್ದಾ?
ಹ್ಞೂ, ನಿನ್ನೆ. ಹ್ಞೂ,
ಇನ್ಫಾರ್ಮ್ ಮಾಡಬೇಕು ತಾನೇ ರೀ. ಮಕ್ಕಳೆಲ್ಲ ಊಟ ಮಾಡದೆ ವೆಯ್ಟ್ ಮಾಡ್ತಾ ಇದ್ದಾರೆ.
ನಾನು ನೋಡಿ ಕಬಾಬು ಸೂಪ್ ತಂದಿದ್ದೀನಿ. ಅದು ಗಂಟಲು ನೋವುದಿಲ್ಲ, ಸೂಪ್ ತಂದಿದ್ದೀನಿ ನೋಡಿ.
ಸರಿ, ಓಕೆ, ವಾಶ್ ಮಾಡ್ಕೊಂಬ.
ಅದಕ್ಕೆ ಹಾಫ್ ಅನ್ ಅವರ್ ಲೇಟ್ ಆಯ್ತು. 7:30ಗೆ ಇರ್ತದೆ.
ಕೊಡಮ್ಮ ಚಾಕ್ಲೇಟ್, ಶೇರ್ ಮಾಡ್ಕೊಳ್ಳಿ, ಕೊಡು.
ಇನ್ನು ಊಟಕ್ಕೆ ಮೇಕೆ ಕಾಲು ಸೂಪು, ಹಾಗೆಯೇ ಸೊಪ್ಪು ಸಾಂಬಾರು, ಮುದ್ದೆ, ಕಬಾಬ್, ಅನ್ನ, ವಡೆ ಕಾಂಬಿನೇಷನ್ ಎಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಡಿನ್ನರ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ಒಂದು ವ್ಲಾಗನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ನಾನು ಸ್ವಲ್ಪ ಲೇಟಾಗೇ ಇದ್ದೆ, ಹಾಗಾಗಿನೇ ರಾಜು ನನಗೆ ಕಾಫಿ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಬ್ರೇಕ್ಫಾಸ್ಟ್ಗೆ ಅವರೇ ಎಲ್ಲ ಕಟ್ ಮಾಡಿ ಬಿಸಿಬೇಳೆ ಬಾತ್ ಮಾಡ್ತೀನಿ ಅಂತ ಇಟ್ಟರು. ಸೊ ಇನ್ನು ನಾನು ಮಸಾಲೆಗೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಸೊ ಇದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳಬೇಕು. ಲಾಸ್ಟ್ ವ್ಲಾಗ್ ನನ್ನ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ರು. ನನಗೆ ಅವ್ರ ನೇಮ್ ಮೆನ್ಷನ್ ಮಾಡೋದಕ್ಕೆ ಇಷ್ಟ ಇಲ್ಲ. ಆ್ಯಂಡ್ ನಾನು ಇಮಿಡಿಯೇಟ್ಲಿ ಆ ಕಮೆಂಟ್ ಕೂಡ ರಿಮೂವ್ ಮಾಡಿದೆ. ಯಾರೆಲ್ಲ ನೋಡಿದರೆ ಡೆಫಿನೆಟ್ಲಿ ಗೊತ್ತಿರುತ್ತೆ. ಸೊ ಗಂಡ ಹೆಂಡತಿ ಒಂದು ಖುಷಿಯಾಗಿದ್ದಾರೆ ಅಂತ ಹೇಳಿದ್ರೆ ಆ ರೀತಿ ಇರಬೇಕು ಅನ್ನೋದು ಮತ್ತೊಬ್ರಿಗೆ ನೋಡಿದಾಗ ಒಂದು ಮೋಟಿವೇಶನ್ ಆಗಬೇಕು. ಅದನ್ನು ಕೊಂಕು ರೀತಿಯಲ್ಲಿ ಅಥವಾ ನೀನು ಒಬ್ಬಳೆ ತಿಕ್ಕಲ್ ಥರ ಇದೆಯಾ, ನೀನು ಒಬ್ಬಳೆ ತಿಕ್ಕಲ್ ಥರ ಆಡೋದಕ್ಕೆ ಅವನಿಗೂ ಸರಿಯಾಗಿದೆ, ಈ ಥರ ಎಲ್ಲ ನಾನ್ ಸೆನ್ಸ್ ವರ್ಡ್ಸನ್ನು ನಿಮ್ಮ ಕೆಲಸ ಇಲ್ಲದೆ ಬಂದು ಈ ರೀತಿ ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಹಾಕಬೇಡಿ, ಓಕೆನಾ? ನನ್ನ ಗಂಡಂಗೆ ನಾನು ಬುದ್ಧಿವಂತೆನ ಹುಚ್ಚಿ ನಾನು ತುಂಬ ಚೆನ್ನಾಗೇ ಗೊತ್ತಿದೆ. ಸೊ ಅಷ್ಟಿಲ್ದಿರ ನಾವು ಇಷ್ಟು ಪ್ರೀತಿ ಬಾಂಧವ್ಯದ ಬಗ್ಗೆ ನಾನು ಹೇಳ್ಕೊಳ್ಬೇಕಾಗಿಲ್ಲ, ತೋರಿಸ್ಕೊಳ್ಬೇಕಾಗಿಲ್ಲ. ಸೊ ನಾವು ಆಫ್ ಕ್ಯಾಮ್ರಾನೂ ಹೀಗೆ ಇರ್ತೀವಿ, ಆನ್ ಕ್ಯಾಮ್ರಾ ಕೂಡ ಹೀಗೆ ಇರ್ತೀವಿ. ಸೊ ಅದು ಅರ್ಥ ಆಗಿರೋರಿಗೆ ಖಂಡಿತವಾಗ್ಲೂ ಅರ್ಥ ಆಗಿರುತ್ತೆ ನಾನು ರಾಜು ಹೇಗಿದ್ದೀವಿ ಅಂತ. ಸೊ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ ನೋಡಿ, ಈ ಒಂದು ಸೆಟ್ಗಳು ಏನಿದೆ ನನಗೆ ಅವತ್ತಿನ ದಿನವೇ ಡೆಲಿವರಿ ಆಯಿತು. ತುಂಬ ಬ್ಯೂಟಿಫುಲ್ ಆಗಿದೆ ಒಂದು ಜ್ಯುವೆಲ್ರಿ ಸೆಟ್ಟೆಲ್ಲ. ಸೊ ನಾನು ಆರ್ಡರ್ ಮಾಡಿದ್ದು ಮೀಶೋದಲ್ಲಿ ವಿತ್ ಅಫೋರ್ಡಬಲ್ ಪ್ರೈಸ್ಗೆ. ನಾನು ಈ ಎರಡು ಜ್ಯುವೆಲ್ರೀಸ್ ಲಿಂಕನ್ನು ನಾನು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಶೇರ್ ಮಾಡ್ತೀನಿ. Why because ನಾನು ಶೇರ್ ಮಾಡ್ತಿದ್ದೀನಿ ಅಂದರೆ, ಒಂದು ಸೆಟ್ಟದು ಬಂದು ನನಗೆ ಆಲ್ಮೋಸ್ಟ್ ಡಿಫೆಕ್ಟಿವ್ ಪ್ರಾಡಕ್ಟೇ ಸಿಕ್ಕಿದೆ. ಇಯರಿಂಗ್ಸ್ ಎಲ್ಲ ತುಂಬಾ ಬ್ರೇಕ್ ಆಗಿದೆ. ಬಟ್ ಸ್ಟಿಲ್ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡೋದು ಬಿಡ್ತೀನ? ಸೊ ಯಾವುದೋ ಒಂದು ರೀತಿ ಆಗ್ಬೋದು, ನಾನು ಅದನ್ನು ರೀಫಂಡ್ ಅಥವಾ ರಿಟರ್ನ್ಗೆ ಹಾಕಿ ಬೇರೆದನ್ನು ಪರ್ಚೇಸ್ ಮಾಡ್ತೀನಿ. There is a solution. So ನಾನು ಅದನ್ನು ನೆಕ್ಸ್ಟ್ ಬೇಕಾದರೆ ಸರಿ ಮಾಡ್ಕೊಬೋದು. ಹಾಗೆಯೇ ನೀವು ಏನೇ ಕಮೆಂಟ್ ಮಾಡಿ ಯಾವುದೇ ರೀತಿ ಟಾಂಗ್ ಕೊಟ್ಟರು ನಾವು ಅದನ್ನು ಪಕ್ಕಕ್ಕೆ ಸರಿಸಿ ಮುಂದೆ ಹೋಗ್ತಾನೆ ಇರ್ತೀವಿ. ಅದು ಯಾವುದೇ ರೀತಿ ನಮ್ಮ ಮೇಲೆ ಎಫೆಕ್ಟ್ ಆಗೋದಿಲ್ಲ, ಓಕೆನಾ? This is for a very big example, ಯಾರು ನನಗೆ ಬ್ಯಾಡಾಗಿ ಕಮೆಂಟ್ ಮಾಡಿದ್ದೀರಾ ಅಂತ. ಸೊ ಇದಕ್ಕೆ ನಾನು ಏನು ಹೇಳಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಇದನ್ನು ಇಲ್ಲಿಗೆ ಬಿಡ್ತೀನಿ ಅಂತ ಹೇಳ್ತಾ, ಬ್ರೇಕ್ಫಾಸ್ಟ್ ಬಿಸಿಬೇಳೆಭಾತ್ ಅಫ್ಕೋರ್ಸ್ ಎಲ್ರಿಗೂ ಇಷ್ಟ ಆಗುತ್ತಲ್ವ ಟಿಫನ್ ಟೈಮ್ಗೆ ಬಿಸಿಬೇಳೆಭಾತ್ ತಿನ್ನೋದಕ್ಕೆ, ಅದರಲ್ಲೂ ಆ ಕರ್ಡ್ ಆ್ಯಂಡ್ ಖಾರ ಬೂಂದಿ ಜೊತೆಗೆ. ನಂಗೆ ಇರಲಿಲ್ಲ ಮನೇಲಿ, ಬಟ್ ಬಿಸಿ ಬಿಸಿಯಾಗಿ ತಿಂದಿದ್ದು ತುಂಬ ಚೆನ್ನಾಗಿ ಅನಿಸ್ತು. ಸೊ ಎಸ್ ಫ್ರೆಂಡ್ಸ್, ಇದನ್ನೆಲ್ಲನೂ ಶೇರ್ ಮಾಡ್ತಾ ವ್ಯಾಲೆಂಟೈನ್ಸ್ ಡೇ ನೆಕ್ಸ್ಟ್ ಡೇ ಕೂಡ ಯಾವ ರೀತಿ ಇತ್ತು ಅಂದರೆ ವ್ಯಾಲೆಂಟೈನ್ಸ್ ಡೇ ದಿನಾನೇ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೋಪ್ ನಿಮ್ಗೆಲ್ರಿಗೂ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಷ್ಟವಾಗಿದೆ ಅಂತ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. So until take care, miss me and bless me, lots of love you all. Tata, take care, bye.